ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ಒಂದು ಹೊಸ ಟಾಪಿಕ್ ಜೊತೆ ಬಂದಿದ್ದೀನಿ. ಅದು ಬೇರೆ ಯಾವುದಲ್ಲ, kia syros ಬಗ್ಗೆ. ಸೊ kia syros ಅನ್ನೋಂಥ ಒಂದು ಕಾರ್ ನಿಮ್ಗೆ ಗೊತ್ತೇ ಇದೆ. ಇತ್ತೀಚೆಗಷ್ಟೇ ನಾವು ಕಿಯಾದ ಇ ವಿ ನೈನ್ ಅನ್ನೋಂಥ ಒಂದು ಕಾರ್ನ ರೈಡ್ ಮಾಡಿದ್ವಿ, I mean drive ಮಾಡಿದ್ವಿ. ಸೊ ಅಲ್ಲಿ ನೋಡಿದಾಗ ಗೊತ್ತಾಗಿದ್ದು ನಮಗೆ ಅದರ ಒಂದು ಸ್ಕೇಲ್ ಮಾಡೆಲ್ ಅಂತ ಅನ್ಸ್ತು ನಮಗೆ kia syros ನೋಡಿದಾಗ. ಯಾಕಂದ್ರೆ ಅದೇ ರೀತಿಯಾದಂಥ ಡಿಸೈನ್ ಲ್ಯಾಂಗ್ವೇಜ್ ಆಗಿರ್ಬೋದು, ಅದೇ ರೀತಿಯಾದಂಥ ಒಂದು ಶೇಪ್ ಆಗಿರ್ಬೋದು, ಇದೆಲ್ಲಾನು ಕೂಡ ನಾವು ಅದ್ರಲ್ಲಿ ನೋಡಿದ್ವಿ. ಸೊ ಹಾಗಾಗಿ kia syros kia E V nine design ಅಲ್ಲಿ ಸ್ಕೇಲ್ ಮಾಡೆಲ್ ಅಂತ ಇಟ್ಟಿದ್ದೀವಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ kia syros ನ ಟಾಪ್ ಫೈವ್ ಫೀಚರ್ಸ್ ಯಾವ್ದು ಅಂತ ನೋಡ್ತಾ ಇದೀವಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಈ ಒಂದು ಕಾರ್ನ ಮೊದಲನೇ ಫೀಚರ್ ಯಾವುದು ಅಂದ್ರೆ, ನಾನು ಅವಾಗಲೇ ಹೇಳಿದಂಗೆ ಇದೊಂದು ಡಿಸೈನ್ ಅಂತ ಹೇಳ್ಬೋದು. ಸೊ ಈ ಒಂದು ಕಾರಲ್ಲಿ ನಮಗೆ ಬಾಕ್ಸಿ ಶೇಪ್ ಅಲ್ಲಿ ಇರುವಂತಹ ಒಂದು ಟಾಲ್ ಬೈ ಡಿಸೈನ್ ಸಿಗುತ್ತೆ. ಸೊ ಇದನ್ನ ಆಕ್ಚುಲಿ ನಾವು kia ಇ ವಿ ನೈನ್ ಅಲ್ಲಿ ನೋಡಿದ್ವಿ. ಸೊ ಅಲ್ಲಿ ನೋಡಿದ್ಮೇಲೆ ಇದು ಅದರ ಸ್ಕೇಲ್ ಮಾಡೆಲ್ ಅಂತ ನಾನು ಅವಾಗಲೇ ಹೇಳಿದ್ನಲ್ಲ, ಆ ರೀತಿ ಅನಿಸ್ತು. ಸೊ ತುಂಬಾ ಶಾರ್ಪ್ ಆಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಎಡ್ಜಿ ಆಗಿರುವಂತ ಡಿಸೈನ್ ಅಂತ ಹೇಳ್ಬೋದು. ಅಂಡ್ ಹಾಗಾಗಿ ನಮಗೆ ತುಂಬಾ ಒಳಗೆ ಜಾಸ್ತಿ ಸ್ಪೇಸ್ ಇದೆ ಅಂತ ಅನ್ಸುತ್ತೆ ಈ ಒಂದು ಕಾರ್ನ ನೋಡಿದಾಗ. ಅದು ಇದರ ಮೇನ್ ಆಗಿರುವಂತ ಒಂದು ಅಡ್ವಾಂಟೇಜ್. ಅಂಡ್ ಈ ಒಂದು ಪ್ರೈಸ್ ರೇಂಜ್ ಅಲ್ಲಿ ನಮಗೆ ಇದು ಸಿಗ್ತಿರೋದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಇದು ಅದರ ಮೊದಲನೇ ವಿಷಯ. ಸೊ ಇದ್ರಲ್ಲಿ ಸಿಗುವಂತ ಎರಡನೇ ವಿಷಯ ಯಾವ್ದು ಅಂದ್ರೆ, ಇದ್ರಲ್ಲಿ ಟ್ವೆಲ್ ಪಾಯಿಂಟ್ ತ್ರೀ ಇಂಚ್ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್. ಸೊ ಇದ್ರಲ್ಲಿ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೂಡ ಸೇರಿ ಸಿಗುತ್ತೆ. ಸೊ ಇದರಲ್ಲಿ ನಮಗೆ ಬೇಕಾದಂತಹ ಎಲ್ಲಾ ವಿಷಯಗಳು ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಮೂರು ಡಿಸ್ಪ್ಲೇ ಸೆಟಪ್ ರೀತಿಯಾದಂತಹ ಒಂದು ವಿಷಯಗಳನ್ನ ಕೂಡ ನಾವು ಇದ್ರಲ್ಲಿ ನೋಡ್ಬೋದು. kia ಇ ವಿ ನೈನ್ ಅಲ್ಲಿ ಕೂಡ ನಾವು ನೋಡಿದ್ವಿ. ಸೊ ಇದರಲ್ಲಿ ಆಂಡ್ರಾಯ್ಡ್ ಆಟೋ ಆಗಿರ್ಬೋದು, ಆಪಲ್ ಕಾರ್ ಪ್ಲೇ ಆಗಿರ್ಬೋದು, ಅಂಡ್ ಬೇಕಾದಂತ ಕಂಟ್ರೋಲ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಈ ಒಂದು ಡಿಸ್ಪ್ಲೇ ಮೂಲಕ ಆಕ್ಸೆಸ್ ಮಾಡ್ಬೋದು. ಇದಿದ್ರ ಮತ್ತೊಂದು ವಿಷಯ. ಸೊ ಯೂಶುವಲ್ ನಿಮಗೆಲ್ಲ ಗೊತ್ತೇ ಇದೆ, ಯಾವಾಗ ಬರುವಂತ ಕಾರ್ಗಳಲ್ಲಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಒಂದು ಒಳ್ಳೆ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು. ಸೊ ತುಂಬಾ ಜನರಿಗೆ ತುಂಬಾ ದೊಡ್ಡದಾಗಿರುವಂತ ಡಿಸ್ಪ್ಲೇ ಇದ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಟ್ವೆಲ್ ಪಾಯಿಂಟ್ ತ್ರೀ ಅನ್ನೋಂಥದ್ದು ಒಂದು ಐಡಿಯಲಿ ಹೇಳಿ ಮಾಡಿಸುವಂತ ಒಂದು ಸೈಜ್ ಅಂತ ಹೇಳ್ಬೋದು ಡಿಸ್ಪ್ಲೇದು. ಅಂಡ್ ಅದು ಬಿಟ್ಟು ನೀವು ಬೇರೆ ಕಾರ್ಗಳಲ್ಲಿ ನೋಡಿದ್ರೆ ಎಂ ಜಿ ಆಗಿರ್ಬೋದು ಅಥವಾ ಬೇರೆ ಬಿ ವೈ ಡಿ ಆಗಿರ್ಬೋದು, ಇದೆಲ್ಲ ಆಕ್ಚುಲಿ ಅಫ್ಕೋರ್ಸ್ ಇದು ಕಾಸ್ಟ್ಲಿ ಆಗಿರುವಂತ ಕಾರ್ಗಳು, ಇದ್ರ ಡಿಸ್ಪ್ಲೇ ಕೂಡ ತುಂಬಾ ದೊಡ್ಡದಾಗಿರುತ್ತೆ. ಸೊ ಪರ್ಸನಲ್ ನಂಗೆ ಅಷ್ಟೊಂದು ದೊಡ್ಡದಾಗಿರುವಂತ ಡಿಸ್ಪ್ಲೇ ನಂಗೆ ಇಷ್ಟ ಆಗಲ್ಲ. ಸೊ ಟೆನ್ ಏನಿದೆ ಅಥವಾ ಒಂದು ಟ್ವೆಲ್ ಏನಿದೆ, ಈ ಎಲ್ಲ ಇಂಚುಗಳ ಒಂದು ಡಿಸ್ಪ್ಲೇ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದರಲ್ಲಿರುವಂತಹ ಒಂದು ಡಿಸ್ಪ್ಲೇ ಏನಿದೆ ಅದು ಐಡಿಯಲ್ ಆಗಿರುವಂತಹ ಒಂದು ಸೈಜಿನ ಡಿಸ್ಪ್ಲೇ ಅಂತ ಹೇಳ್ಬೋದು. ಸೊ ಇದ್ರಲ್ಲಿ ಸಿಗುವಂತ ಮೂರನೇ ವಿಷಯ ಯಾವ್ದು ಅಂದ್ರೆ, ಡ್ಯೂಯಲ್ ಪೆನ್ ಪ್ಯಾನೋರಾಮಿಕ್ ಸನ್ರೂಫ್ ನಮಗೆ ಸಿಗುತ್ತೆ. ಸೊ ಹಾಗಾಗಿ ಹಿಂದ್ಗಡೆ ಕೂರೋರಿಗೆ ಮತ್ತೆ ಮುಂದ್ಗಡೆ ಕೂರೋರಿಗೆ ಇಬ್ಬರಿಗೂ ಕೂಡ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಸೊ ಇದು ಎಲ್ಲಿ ನಿಮ್ಗೆ ಯೂಸ್ ಆಗುತ್ತೆ ಅಂದ್ರೆ, ಸೊ ಯೂಶುವಲಿ ನೀವು ಹಗಲೆಲ್ಲ ಓಡಿಸುವಾಗ ಸಿಟಿಲೆಲ್ಲ ಇದ್ರೆ ಹೊರಗಡೆ ಸೌಂಡ್ ಆಗಿರ್ಬೋದು, ಧೂಳು ಆಗಿರ್ಬೋದು ಎಲ್ಲ ಬರ್ತಾ ಇರುತ್ತೆ. ಬಟ್ ನೀವೇನಾದ್ರೂ ಘಾಟ್ ಸೆಕ್ಷನ್ ಆಗಿರ್ಬೋದು ಅಥವಾ ತುಂಬಾ ದೊಡ್ಡದಾದಂಥ ಹೈವೇ ಆಗಿರ್ಬೋದು ಅಥವಾ ನೀವು ನೈಟಲ್ಲೆಲ್ಲ ಇದ್ರೆ ಡ್ರೈವ್ ಮಾಡ್ತಾ ಹೋಗುವಾಗ ನಿಮಗೆ ಒಳ್ಳೆ ಒಂದು ವ್ಯೂ ಸಿಗುತ್ತೆ. ಸೊ ಹಾಗಾಗಿ ಅದಕ್ಕೆ ಈ ಒಂದು ಡ್ಯೂಯಲ್ ಪೆನ್ ಪ್ಯಾನೋರಾಮಿಕ್ ಸನ್ರೂಫ್ ಏನಿದೆ ಅದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಆ ಒಂದು ಫೀಚರ್ ಕೂಡ ನಮಗೆ ಈ ಒಂದು ಕಾರಲ್ಲಿದೆ. ಇದು ಇದರ ಮತ್ತೊಂದು ವಿಷಯ. ಸೊ ಈ ಒಂದು ಕಾರ್ನ ಮತ್ತೊಂದು ಫೀಚರ್ ಯಾವ್ದು ಅಂದ್ರೆ ವೆಂಟಿಲೇಟೆಡ್ ಸೀಟ್ಸ್ ಅಂತ ಹೇಳ್ಬೋದು. ಈ ಒಂದು ಕಾರಲ್ಲಿ ನಮಗೆ ಫ್ರಂಟ್ ಅಲ್ಲಿ ವೆಂಟಿಲೇಟೆಡ್ ಸೀಟ್ ಸಿಗ್ತಾ ಇದೆ. ಸೊ ಇದರಲ್ಲಿ ನಮಗೆ ಮುಂದ್ಗಡೆ ಕೂರೋರಿಗೆ ತುಂಬಾ ಹೀಟ್ ಇದ್ರೆ, ನೀವು ನಾವು ಹೋಗುವಂತ ಪ್ಲೇಸ್ ತುಂಬಾ ಹಾಟ್ ಆಗಿದ್ರೆ ನಾವು ಒಂದು ಕೂಲ್ ಆಗಿರೋದಕ್ಕೆ ನಮ್ಗೆ ಈ ಒಂದು ಸೀಟ್ಸ್ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಯೂಶುವಲಿ ನಾವು ಇದನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ, ನಾವೇನಾದ್ರೂ ಏನಾದ್ರು ಫಂಕ್ಷನ್ ಹೋಗ್ತಾ ಇದೀವಿ, ಸೊ ಅಲ್ಲಿ ಹೋಗುವಾಗ ತುಂಬಾ ನೀಟಾಗಿ ಡ್ರೆಸ್ ಮಾಡಿರ್ತೀವಿ. ಬಟ್ ತುಂಬಾ ಜನ ಆ ಒಂದು ಕಾರಿಂದ ಎದ್ದು ಹೋಗುವಾಗ ಬೆನ್ನೆಲ್ಲ ಬೆವರಿರುತ್ತೆ. ಸೊ ತುಂಬಾ I mean ಒಂಥರ ವೆಟ್ ಆಗಿರುತ್ತೆ. ಬಟ್ ಈ ಒಂದು ಫೀಚರ್ ಇಂದ ವೆಂಟಿಲೇಟೆಡ್ ಸೀಟ್ಸ್ ಇರೋದ್ರಿಂದ ನಮಗೆ ತುಂಬಾ ಸೆಕೆ ಇರುವಾಗ್ಲೂ ಅದನ್ನ ಕೂಲ್ ಆನ್ ಮಾಡ್ಬಿಟ್ರೆ ಸಾಕು, ಸೀಟ್ ತುಂಬಾ ಕೂಲ್ ಆಗಿರುತ್ತೆ, ನಮ್ ಬೆವರಾಗ್ಲಿ ಏನು ಕೂಡ ಬರಲ್ಲ. ಅದು ಇದ್ರ ಒಂದು ಮತ್ತೊಂದು ವಿಷಯ ಅಂತ ಹೇಳ್ಬೋದು. ಸೊ ಈ ಒಂದು ಕಾರಲ್ಲಿ ನಮಗೆ ಫ್ರಂಟ್ ಅಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಕೂಡ ಸಿಗುತ್ತೆ. ಸೊ ಈ ಒಂದು ಕಾರ್ನ ಮತ್ತೊಂದು ಫೀಚರ್ ಯಾವುದು ಅಂದ್ರೆ ಇದರೊಂದು ಆಂಬಿಯೆಂಟ್ ಲೈಟಿಂಗ್ ಅಂತ ಹೇಳ್ಬೋದು. ಸೊ ಆಂಬಿಯೆಂಟ್ ಲೈಟಿಂಗ್ ಯೂಶುವಲಿ ಎಲ್ಲಾ ಕಾರ್ಗಳಲ್ಲೂ ಕೂಡ ಬರುತ್ತೆ. ಬಟ್ ಇದರಲ್ಲಿ ಸಿಕ್ಸ್ಟಿ ಫೋರ್ ರೀತಿ ನಾವು ಅದನ್ನ ಕಸ್ಟಮೈಸ್ ಮಾಡ್ಬೋದು, ಅರವತ್ನಾಲ್ಕು ರೀತಿಯಲ್ಲಿ ಇದನ್ನ ನಾವು ಕಸ್ಟಮೈಸ್ ಮಾಡ್ಬೋದು. ಹಾಗಾಗಿ ಈ ಒಂದು ಕಾರಲ್ಲಿ ಸಿಗುವಂತಹ ನಮ್ಮ ಮೂಡ್ ಯಾವ ರೀತಿ ಇದೆಯಾ, ನಮ್ ತುಂಬಾ ಹ್ಯಾಪಿ ಆಗಿದ್ರೆ ಬ್ರೈಟ್ ಆಗಿರುವಂತಹ ಕಲರ್ಸ್ ಆಗಿರ್ಬೋದು, ಅಥವಾ ಸ್ಯಾಡ್ ಆಗಿದ್ರೆ ನಾವು ಹಾಕೋದೇ ಇಲ್ಲ ಬಿಡಿ, ಆ ಒಂದು ಆಂಬಿಯೆಂಟ್ ಕಲರ್ ಬಗ್ಗೆ ನೋಡೋದಿಲ್ಲ. ಬಟ್ ನಮ್ ಯೂಶುವಲಿ ನಮಗೆ ಯಾವ ರೀತಿ ಬೇಕೋ ಆ ರೀತಿಯಾದಂತಹ ಒಂದು ಕಸ್ಟಮೈಸ್ ಆಗಿರುವಂತಹ ರೀತಿಯಲ್ಲಿ ನಾವು ಇದರಲ್ಲಿ ಆಂಬಿಯೆಂಟ್ ಲೈಟ್ ನ ನಾವು ಯೂಸ್ ಮಾಡ್ಕೋಬಹುದು ಅಂತ ಹೇಳ್ಬೋದು. ಇದಿದ್ರ ಮತ್ತೊಂದು ವಿಷಯ. ಕೊನೆಯದಾಗಿ ಈ ಕಾರಲ್ಲಿ ಸಿಗುವಂತಹ ಮತ್ತೊಂದು ಫೀಚರ್ ನಂಗೆ ಇಷ್ಟ ಆಗುತ್ತೆ ಯಾವ್ದು three sixty degree camera. So usually ಈಗ ಎಲ್ಲದರಲ್ಲೂ ಕೂಡ ಬರುತ್ತೆ ಅಂಡ್ ಇದರಲ್ಲೂ ಕೂಡ ಇದೆ. ಈ ಒಂದು ಕಾರಲ್ಲಿ ನಮಗೆ ಪ್ರೈಸ್ ಬಗ್ಗೆ ನೋಡಿದ್ರೆ ನೈನ್ ಇಂದ ಸೆವೆಂಟೀನ್ ಲ್ಯಾಕ್ಸ್ ತನಕ ಇದೆ, ಸೆವೆಂಟೀನ್ ಪಾಯಿಂಟ್ ಏಟ್ ಲ್ಯಾಕ್ಸ್ ತನಕ ಇದೆ. ಸೊ ಈ ಒಂದು ಪ್ರೈಸ್ ಅಲ್ಲಿ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಕೂಡ ಸಿಗ್ತಿರೋದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಆ, ಹಾಗಾಗಿ ನಾವೆಲ್ಲ ಪಾರ್ಕ್ ಮಾಡುವಾಗ ಟೈಟ್ ಆಗಿರುವಂತಹ ಪಾರ್ಕಿಂಗ್ ಸ್ಪೇಸ್ ಆಗಿರ್ಬೋದು, ಟೈಟ್ ಆಗಿರುವಂತಹ ಟ್ರಾಫಿಕ್ ಆಗಿರ್ಬೋದು, ಇಲ್ಲೆಲ್ಲ ಕೂಡ ನಮಗೆ ಈ ಒಂದು ವಿಷಯ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗಾಗಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಕೂಡ ಅದನ್ನು ಕೂಡ ನಾನು ಕೌಂಟ್ ಮಾಡಿದ್ದೀನಿ. ಸೊ ಇದಿಷ್ಟು kia syros ಬಗ್ಗೆ. ನಿಮ್ಗೆ ಇದ್ರಲ್ಲಿ ಯಾವ ಫೀಚರ್ ಇಷ್ಟ ಕಮೆಂಟ್ ಮಾಡಿ. ಅಂಡ್ ಇದೇ ರೀತಿಯಾದಂತಹ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. It's me Abhishek Mohandas, sign off.